ನಮಸ್ಕಾರ, ನಾನ್ ಶರ್ಮಿತಾ ಶೆಟ್ಟಿ. ನಾಳೆ ಅಪ್ಪುಗೆ Karnataka Ratna ಪ್ರಶಸ್ತಿ ಪ್ರದಾನ ಆಗ್ತಾ ಇದೆ ಕರ್ನಾಟಕ ಸರ್ಕಾರದಿಂದ. ಮರಣೋತ್ತರವಾಗಿ ಸರ್ಕಾರ ಈ ಒಂದು Karnataka Ratna ಪ್ರಶಸ್ತಿ ಪ್ರದಾನ ಮಾಡ್ತಾ ಇದೆ. ಹಾಗಾಗಿ ಪುನೀತ್ ಪತ್ನಿ ಅಶ್ವಿನಿ ಸೇರಿ ರಾಜ್ ಕುಟುಂಬಕ್ಕೆ ಸರ್ಕಾರದಿಂದ ಆಹ್ವಾನ ಹೋಗಿದೆ. ಸಚಿವರಾದಂತ ಸುನಿಲ್ ಕುಮಾರ್ ಹಾಗೇನೆ ಆರ್ ಅಶೋಕ್ ಅವರು ಆಹ್ವಾನವನ್ನು ಕೊಟ್ಟಿದ್ದಾರೆ. ಪುನೀತ್ ನಿವಾಸಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ ಸಚಿವರು. ನಾಳೆ ವಿಧಾನಸೌಧದ ಮುಂದೆ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯುತ್ತೆ. ಸಚಿವರು ಅಪ್ಪು ನಿವಾಸಕ್ಕೆ ಬಂದಂತ ಹಿನ್ನೆಲೆಯಲ್ಲಿ ಅಪ್ಪು ಮನೆಗೆ ರಾಘಣ್ಣ ದಂಪತಿನೂ ಬಂದ್ರು. ನಾಳೆ ಸಂಜೆ ನಾಲ್ಕು ಗಂಟೆಗೆ ವಿಧಾನಸೌಧದ ಮುಂಭಾಗದಲ್ಲಿ ಬೃಹತ್ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಇನ್ನು ಕಾರ್ಯಕ್ರಮದಲ್ಲಿ ರಜನಿಕಾಂತ್, ಜೂನಿಯರ್ ಎನ್ ಟಿ ಆರ್ ಕೂಡ ಬರ್ತಾರೆ. Sandalwood ನಟ ನಟಿಯರಿಗೂ ಕೂಡ ಸರ್ಕಾರದ ಕಡೆಯಿಂದ ಆಹ್ವಾನವ ಹೋಗಿದೆ. ಈ ಹಿಂದೆನೆ Karnataka Ratna ಪ್ರಶಸ್ತಿ ಅನೌನ್ಸ್ ಆಗಿತ್ತು. ಬಸವರಾಜ ಬೊಮ್ಮಾಯಿ ಅವರೇ ಅನೌನ್ಸ್ ಮಾಡಿದ್ರು. ಬಹಳ ಒತ್ತಾಯ ಎಲ್ಲ ಕಡೆಯಿಂದಲೂ ಕೇಳಿ ಬರ್ತಾ ಇತ್ತು, Karnataka Ratna ಪ್ರಶಸ್ತಿಯನ್ನ
P M E G P scheme ಅಡಿಯಲ್ಲಿ ಹತ್ತು ಲಕ್ಷ ಸಾಲ ತಗೊಂಡು ಸ್ವಂತ ಬಿಸ್ನೆಸ್ ಶುರು ಮಾಡಬೇಕಾ? ಇದನ್ನು ಪಡೆದುಕೊಳ್ಳುವ ಸೀಕ್ರೆಟ್ಸ್ ಗೊತ್ತಾಗಬೇಕಾ? ffreedom app ಅನ್ನ ಈಗಲೇ ಡೌನ್ಲೋಡ್ ಮಾಡಿ.
Puneeth Rajkumar ಅವರಿಗೆ ಕೊಡಬೇಕು ಅಂತ. ಈಗ ಮರಣೋತ್ತರವಾಗಿ ಸರ್ಕಾರ Karnataka Ratna ಪ್ರಶಸ್ತಿ ಪ್ರದಾನವನ್ನ ಅಪ್ಪುಗೆ ಮಾಡ್ತಾ ಇದೆ, ಅಂದ್ರೆ Puneeth Rajkumar ಅವರಿಗೆ ಕೊಡ್ತಾ ಇರುವುದು. ಹಾಗಾಗಿ ಸಚಿವರಾದಂತ ಸುನಿಲ್ ಕುಮಾರ್ ಹಾಗೇನೆ ಆರ್ ಅಶೋಕ್ ಅವರು ಪುನೀತ್ ನಿವಾಸಕ್ಕೆ ಭೇಟಿ ಕೊಟ್ಟು ಪುನೀತ್ ಪತ್ನಿ ಅಶ್ವಿನಿ ಅವ್ರಿಗೆ ಈ ಆಹ್ವಾನವನ್ನ ಕೊಟ್ಟಿದ್ದಾರೆ. ಇನ್ನು ಇವ್ರು ಬಂದಿದ್ದಾರೆ ಸಚಿವರು ಅಪ್ಪು ನಿವಾಸಕ್ಕೆ ಅಂತ ಗೊತ್ತಾದ ತಕ್ಷಣ ಪಕ್ಕದಲ್ಲೇ ಇದೆ ರಾಘಣ್ಣ ಅವ್ರ ಮನೆ. ರಾಘಣ್ಣ ದಂಪತಿನೂ ಅಪ್ಪು ಮನೆಗೆ ಬಂದ್ರು.
ಮೂರು ಮೂರು ಗೊತ್ತಾಗಿದೆ
ಸೊ ನಾಳೆ ಸಂಜೆ ನಾಲ್ಕು ಗಂಟೆಗೆ ವಿಧಾನಸೌಧದ ಮುಂಭಾಗದಲ್ಲಿ ಈ ಬೃಹತ್ ಕಾರ್ಯಕ್ರಮ ನಡೆಯುತ್ತೆ, ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯುತ್ತೆ.
ನಮಗೆ. ಪೊಲೀಸ್ ಎಸ್ಟಿಮೇಟ್ ಮಾಡೋಕ್ಕಾಗ್ತಾ ಇಲ್ಲ. ಎಷ್ಟು ಜನ ಬರ್ತಾರೆ, ಐದು ಸಾವಿರ ಬರ್ತಾರ, ಹತ್ತು ಸಾವಿರ ಬರ್ತಾರ, ಐವತ್ತು ಸಾವಿರ ಬರ್ತಾರೆ, ಗೊತ್ತಾಗ್ತಾ ಇಲ್ಲ.
ಇನ್ನು ರಜನಿಕಾಂತ್ ಹಾಗೇನೆ ಜೂನಿಯರ್ ಎನ್ ಟಿ ಆರ್ ಸೇರಿದಂತೆ ಇನ್ನೂ ಹಲವರು ಬರುವಂತ ನಿರೀಕ್ಷೆಗಳಿದೆ.
ಅದಕ್ಕೆ ರೋಡೆಲ್ಲ ಬ್ಲಾಕ್ ಮಾಡಿಸ್ಬಿಟ್ಟಿದ್ದೀವಿ ಪೂರ್ತಿ. ರೋಡೆಲ್ಲ ಅಂತಂದರೆ ಒಂದು ಇಪ್ಪತ್ತು ಸಾವಿರ ಜನ
ಇವರಂತೂ ಬರ್ತಾರೆ, ರಜನಿಕಾಂತ್ ಮತ್ತೆ ಜೂನಿಯರ್ ಎನ್ ಟಿ ಆರ್ ನಾಳಿನ ಕಾರ್ಯಕ್ರಮಕ್ಕೆ. ಇನ್ನು Sandalwood ನ ನಟ ನಟಿಯರಿಗೂ ಕೂಡ ನಾಳಿನ ಕಾರ್ಯಕ್ರಮಕ್ಕೆ ಆಹ್ವಾನವನ್ನ ನೀಡಲಾಗಿದೆ.
ಅವ್ರ ಜೊತೆ ಮಾತಾಡಿ ಕಾಫಿ ಕುಡಿದು ಅವರು ಒಟ್ಟಿಗೆ ಐದು ಗಂಟೆ ಮೂರು ಮೂರು ಗೊತ್ತಾಗಿದೆ ನಮಗೆ. ಪೊಲೀಸ್ ಎಸ್ಟಿಮೇಟ್ ಮಾಡೋಕ್ಕಾಗ್ತಾ ಇಲ್ಲ. ಎಷ್ಟು ಜನ ಬರ್ತಾರೆ.
ಇನ್ನು ಕಾರ್ಯಕ್ರಮದಲ್ಲಿ ಮುಖ್ಯ ವೇದಿಕೆ ಇರುತ್ತೆ. ಸಿಎಂ ನೇತೃತ್ವದಲ್ಲಿ ಪ್ರಶಸ್ತಿ ಪ್ರದಾನ ನಡೆಯುತ್ತೆ. ಹತ್ತಕ್ಕೂ ಹೆಚ್ಚು ಎಲ್ಇಡಿ ಹಾಕಿ ಸಿದ್ಧತೆಯನ್ನ ಮಾಡಿದ್ದಾರೆ. ಸಾರ್ವಜನಿಕರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತ ಕಾರಣ ವಿಧಾನಸೌಧದ ಮುಂದಿನ ರೋಡ್ ಅನ್ನ ನಾಳೆ ಬ್ಲಾಕ್ ಮಾಡ್ತಾರೆ.
ಸರ್ಕಾರದ ಒಂದು ಒಂದು ಪ್ರತಿಷ್ಠಿತವಾದಂಥ ಒಂದು ಕರ್ನಾಟಕ Ratna ಪ್ರಶಸ್ತಿಯನ್ನ Puneeth Rajkumar ಅವರಿಗೆ ಕೊಡ್ತಾ ಇದ್ದೀರಿ. ಇವತ್ತು Puneeth Rajkumar ಅವರು ನಮ್ಮ ಮಧ್ಯೆ ಇಲ್ಲ. ಅವರ ಶ್ರೀಮತಿಯವರಿಗೆ, ಅವರ ಧರ್ಮಪತ್ನಿಯವರಿಗೆ ಇನ್ವಿಟೇಷನ್ ಅನ್ನು ಕೊಟ್ಟು ಅವರು ಆ ಈ ಒಂದು ಪ್ರಶಸ್ತಿಯನ್ನ ಸ್ವೀಕಾರ ಮಾಡ್ತಾರೆ. ಒಟ್ಟು ವೇದಿಕೆ ಮೇಲೆ ಅವ್ರ ಕಡೆಯಿಂದ ಅವರು, ಶಿವರಾಜ್ ಕುಮಾರ್ ಅವರು ಮತ್ತು ರಾಘವೇಂದ್ರ ರಾಜ್ಕುಮಾರ್ ಅವರು ಮೂರು ಜನ ವೇದಿಕೆ ಮೇಲೆ ಇರ್ತಾರೆ. ಒಟ್ಟು ಅವ್ರ ಕುಟುಂಬದವರು ಸುಮಾರು ಐವತ್ತು ಜನ ಅವ್ರ ಕುಟುಂಬದವರೆಲ್ಲ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿ ಫಿಲಂ ಚೇಂಬರ್ಗೂ ಕೂಡ ಪಾಸಸ್ಸನ್ನು ನಾವು ಕಳಿಸ್ತಾ ಇದ್ದೀರಿ. ಉಳಿದಂತೆ ಸಾರ್ವಜನಿಕರೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬರುವಂಥದ್ದಕ್ಕೆ, ಅಲ್ಲಿ ವ್ಯವಸ್ಥೆ ಮಾಡುವಂಥದ್ದಕ್ಕೆ ಈಗಾಗಲೇ ಪೊಲೀಸರಿಗೆ ಸೂಚನೆ ಕೊಟ್ಟಿದ್ದೀನಿ. ಸರ್ಕಾರದ ಒಂದು ಕರ್ತವ್ಯ, ಇಂಥ ಒಂದು ಪ್ರತಿಷ್ಠಿತ ಪ್ರಶಸ್ತಿಯನ್ನು ಕೊಡುವಂಥ ಸಂದರ್ಭದಲ್ಲಿ ಅವರ ಮನೆಗೆ ಹೋಗಿ ಅವರಿಗೆ ಆಮಂತ್ರಣ ಕೊಡುವಂಥದ್ದು ಸರ್ಕಾರದ ಒಂದು ಕರ್ತವ್ಯ. ಆ ಕರ್ತವ್ಯ ದೃಷ್ಟಿಯಿಂದ ನಾವು ಇವತ್ತು ಮಾತಾಡಿದಿರಿ. ಫೋನ್ ಮುಖಾಂತರನೂ ಕೂಡ ಮುಖ್ಯಮಂತ್ರಿಗಳು ಫೋನ್ ಮುಖಾಂತರ ಮಾತಾಡಿದ್ದಾರೆ, ಅವರು ಇನ್ವೈಟ್ ಮಾಡಿದ್ದಾರೆ. ಸರ್ಕಾರದ ಪರವಾಗಿ ನಾನು ಸುನೀಲ್ ಕುಮಾರ್ ಅವರು ಬಂದು ಆ, ಆ ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಇನ್ವೈಟ್ ಮಾಡಿದ್ದೀರಿ. ಅವರು ಅರ್ಧ ಗಂಟೆ ಮುಂಚೆ ಬಂದು ಆ, ಆ, ರಜನಿಕಾಂತ್ ಅವ್ರನ್ನ ಮತ್ತು ಜೂನಿಯರ್ ಎನ್ ಟಿ ಆರ್ ಅವ್ರನ್ನ, ಸುಧಾಮೂರ್ತಿ ಅವ್ರನ್ನ ಅವರು ರಿಸೀವ್ ಮಾಡಿ ಅವ್ರ ಜೊತೆ ಅಲ್ಲಿ ಕಾಫಿ ಕುಡಿದು ಆಮೇಲೆ ಅವರು ಡ್ಯಾಸ್ಗೆ ಬರುವಂಥ ವ್ಯವಸ್ಥೆಯನ್ನು ಮಾಡಿದರು. ನಾಲ್ಕು ಗಂಟೆ ಕಾರ್ಯಕ್ರಮ ಶುರುವಾಗ್ತತೆ, ಆ, ಸಂಗೀತ ಕಾರ್ಯಕ್ರಮ. ಅದಾದಮೇಲೆ ಐದು ಗಂಟೆಗೆ ಮೈನ್ ಕಾರ್ಯಕ್ರಮ, ಅಂದರೆ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ.
ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ cinema bureau reporter Satish. Satish, ಬಹಳ ಜನರ ಒತ್ತಾಸೆ ಆಗಿತ್ತು, ಒತ್ತಡ ಸರ್ಕಾರದ ಮೇಲೆ ಬಂದ ಮೇಲೆ Karnataka Ratna ಪ್ರಶಸ್ತಿ ಅನೌನ್ಸ್ ಆಗಿತ್ತು. ಅದನ್ನ ಕನ್ನಡ ರಾಜ್ಯೋತ್ಸವದ ದಿನ ಪ್ರದಾನ ಮಾಡ್ತಾ ಇದ್ದಾರೆ. ನಾಳೆ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಆಯೋಜನೆ ಆಗಿದೆ. ಸಾಕಷ್ಟು ನಟ ನಟಿಯರು, ಗಣ್ಯರು ಬರ್ತಾ ಇದ್ದಾರೆ ಕಾರ್ಯಕ್ರಮಕ್ಕೆ. ಸುಮಾರು ಎಷ್ಟು ಜನ ಸಾರ್ವಜನಿಕರು ಬರುವಂತ ನಿರೀಕ್ಷೆಗಳಿದೆ, ಮತ್ತೆ ಅಲ್ಲಿನ ಭದ್ರತೆ ಸಿದ್ಧತೆ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ ಸತೀಶ್.
ಎಸ್ ಶರ್ಮಿತಾ, ಏನು ಕರ್ನಾಟಕದ ರಾಜ್ಯೋ ಕರ್ನಾಟಕ ರಾಜ್ಯೋತ್ಸವದ ಒಂದು ನಮ್ಮ ನಾಡಿನ ರಾ ನಾಡ ಹಬ್ಬದ ದಿನವೇ ಕರ್ನಾಟಕದ ಪ್ರೀತಿಯ ಅಪ್ಪುಗೆ Karnataka Ratna ಪ್ರಶಸ್ತಿ ಸಿಗ್ತಿರೋದು ಅಪ್ಪು ಅಭಿಮಾನಿಗಳಿರ್ಬೋದು ಮತ್ತು ಕನ್ನಡಿಗರಲ್ಲಿ ಒಂದು ಡಬಲ್ ಖುಷಿ ಅಂತ ಅನ್ಬೋದು. ಯಾಕಂದ್ರೆ ಈಗಾಗಲೇ ಅದಕ್ಕೆ ಬೇಕಾದಂತ ಎಲ್ಲ ಸಿದ್ಧತೆಗಳನ್ನು ಕೂಡ ರಾಜ್ಯ ಸರ್ಕಾರದವರು ಮಾಡ್ಕೊಂಡಿದ್ದಾರೆ. ಇನ್ನು Puneeth Rajkumar ಅವರಿಗೆ ಈ ಒಂದು ಪ್ರಶಸ್ತಿಯನ್ನು ಪ್ರದಾನ ಮಾಡೋದು ವಿಧಾನಸೌಧದ ಮುಂಭಾಗದಲ್ಲೇ ಮಾಡ್ತಿರೋ ಕಾರಣ ಒಂದು ಸಾಕಷ್ಟು ಮುನ್ನೆಚ್ಚರಿಕೆ ಮತ್ತು ಜೊತೆಗೆ ಒಂದಷ್ಟು ಸಿದ್ಧತೆಗಳು ಕೂಡ ಆಗ್ತಿದೆ. ಸೊ ಆ ಒಂದು ವಿಧಾನಸೌಧ ಮುಂಭಾಗದ ರಸ್ತೆ ಏನಿದೆ ಆ ಒಂದು ರಸ್ತೆಯನ್ನು ಸಂಪೂರ್ಣವಾಗಿ ಬ್ಲಾಕ್ ಮಾಡ್ಕೊಂಡು ಅಲ್ಲಿಗೆ ಬರುವಂತ ಸಾರ್ವಜನಿಕರ ಕರೆ Puneeth Rajkumar ಅವರ ವಿಚಾರ ಆದರೆ ಸಾಕಷ್ಟು ಜನರು, ಒಂದು ಲಕ್ಷಾಂತರ ಜನರು ಸೇರುವಂತ ಒಂದು ನಿರೀಕ್ಷೆ ಇರುತ್ತೆ. ಆದ್ರಿಂದ ಯಾರಿಗೂ ಕೂಡ ಒಂದು ಸಮಸ್ಯೆ ಆಗಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ವಿಧಾನಸೌಧದ ಸುತ್ತಮುತ್ತಲ ಒಂದು ರಸ್ತೆಗಳನ್ನು ಒಂದು ಕೂಡ ಅಲ್ಲಿ ವಾಹನ ಸಂಚಾರಕ್ಕೆ ಬೇರೆ ಕಡೆ ಅನುವು ಮಾಡಿಕೊಟ್ಟು ಅಲ್ಲಿ ಜನರಿಗೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಡೋದಕ್ಕೆ ಸರ್ಕಾರ ಕೂಡ ಒಂದು ಸಿದ್ಧತೆ ಮಾಡ್ಕೊಂಡಿರುವ ಬಗ್ಗೆ ಇವತ್ತು ಕೂಡ ಆರ್ ಅಶೋಕ್ ಅವರು ಅಧಿಕೃತವಾಗಿ ಹೇಳಿದ್ದಾರೆ. ಅಲ್ಲದೆ ಇವತ್ತು ಕೂಡ ಅಧಿಕೃತವಾಗಿ Puneeth Rajkumar ಅವರ ನಿವಾಸಕ್ಕೆ ಬಂದು ಆ ಒಂದು ಕಾರ್ಯಕ್ರಮಕ್ಕೆ ರಾಜ್ ಕುಟುಂಬವನ್ನು ಆಹ್ವಾನಿಸಿದ್ದಾರೆ. ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರಿಗೆ ಒಂದು ಆಹ್ವಾನ ಪತ್ರಿಕೆ ಜೊತೆಗೆ ರಾಘಣ್ಣನಿಗೆ ಒಂದು ಸನ್ಮಾನ ಮಾಡುವ ಮುಖಾಂತರ ಆ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಾರೆ. ಇನ್ನು ಈ ಒಂದು ಕಾರ್ಯಕ್ರಮಕ್ಕೆ Karnataka Ratna ಪ್ರಶಸ್ತಿಯನ್ನು ಪ್ರದಾನ ಮಾಡೋದಕ್ಕೆ ನಮ್ಮ ಕನ್ನಡಿಗರೇ ಆದಂತ ರಜನಿಕಾಂತ್ ಹಾಗೂ Puneeth Rajkumar ಅವರ ಆಪ್ತ ಸ್ನೇಹಿತರಾದಂತ ಜೂನಿಯರ್ ಎನ್ ಟಿ ಆರ್ ಅವರು ಕೂಡ ಬರ್ತಿದ್ದಾರೆ. ಅವರು ಒಂದು ಮೂರು ಗಂಟೆಗೆ ಬೆಂಗಳೂರಿಗೆ ಬರುವ ಸಾಧ್ಯತೆ ಇದೆ. ಅವರನ್ನ ಒಂದು ಅರ್ಧ ಗಂಟೆ ಮುಂಚಿತವಾಗಿ Puneeth Rajkumar ಅವರ ದಂಪ ಪತ್ನಿಯಾದಂತಹ ಅಶ್ವಿನಿ Puneeth Rajkumar ಹಾಗೂ ರಾಘಣ್ಣ ದಂಪತಿಗಳು ಹೋಗಿ ಅವರನ್ನು ಸ್ವಾಗತ ಮಾಡಿಕೊಂಡು ಅವರ ಜೊತೆಯಲ್ಲಿ ಒಂದು ಕಾಫಿಯನ್ನು ಕುಡಿದ ನಂತರ ನಾಲ್ಕು ಗಂಟೆಯ ವೇಳೆಗೆ ಆ ಒಂದು ಕಾರ್ಯಕ್ರಮಕ್ಕೆ ವಿಧಾನಸೌಧದ ಮುಂಭಾಗ ನಡೆಯುವಂತಹ ರಾಜ್ಯೋತ್ಸವ ಪ್ರಶಸ್ತಿ ಕಾರ್ಯಕ್ರಮಕ್ಕೆ Karnataka Ratna ಪ್ರಶಸ್ತಿ ಕಾರ್ಯಕ್ರಮಕ್ಕೆ ಬರ್ತಾರೆ. ಸೊ ಈಗಾಗಲೇ ಈ ಒಂದು ಕಾರ್ಯಕ್ರಮಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾರೆ. ಆ ಒಂದು ಹಿನ್ನೆಲೆಯಲ್ಲಿ ಮುನ್ನೆಚ್ಚರಿಕೆ ಕ್ರಮವಾಗಿ ಒಂದಷ್ಟು
ಸತೀಶ್, ರಜನಿಕಾಂತ್, ಜೂನಿಯರ್ ಎನ್ ಟಿ ಆರ್ ಹೊರತುಪಡಿಸಿ ಬೇರೆ ಯಾರಾದ್ರೂ ಸ್ಟಾರ್ಸ್ ಹೊರಗಡೆಯಿಂದ ಬರುವಂತ ಚಾನ್ಸಸ್ ಇದೆಯಾ? ಅದ್ರ ಜೊತೆಯಲ್ಲಿ Sandalwood ನಟ ನಟಿಯರಿಗೂ ಆಹ್ವಾನ ಹೋಗಿದೆ, ಯಾರೆಲ್ಲ ಬರುವಂತ ನಿರೀಕ್ಷೆಗಳಿದೆ ಈಗ?
ಇನ್ನು ಈ ಒಂದು ಕಾರ್ಯಕ್ರಮಕ್ಕೆ ಸರ್ಕಾರದಿಂದ ಅಧಿಕೃತವಾಗಿ ಹೋಗಿರುವಂತಹ ಆಹ್ವಾನ ಪತ್ರಿಕೆ ಅಂತಂದ್ರೆ ಜೂನಿಯರ್ ಎನ್ ಟಿ ಆರ್ ಹಾಗೂ ರಜನಿಕಾಂತ್ ಇವರಿಬ್ಬರಿಗೆ ಮಾತ್ರ ಅಧಿಕೃತವಾಗಿ ಹೋಗಿದೆ. ಆದ್ರೆ ಇನ್ನು ಸರ್ಕಾರದ ಹೊರತುಪಡಿಸಿ ನಾವು ಬೇರೆ ಯಾರಾದ್ರೂ ಕೂಡ ನಮ್ಮ ಇಂಡಸ್ಟ್ರಿಯವ್ರು ಯಾರು ಬರ್ತಾರೆ, ಬೇರೆ ಇಂಡಸ್ಟ್ರಿಯವ್ರು ಯಾರು ಬರ್ತಾರೆ ಅದ್ರ ಬಗ್ಗೆ ಯಾವುದೇ ಒಂದು ಮಾಹಿತಿ ಇಲ್ಲ. ಆದ್ರೆ ಅಧಿಕೃತವಾಗಿ ಸರ್ಕಾರದಿಂದ ಒಂದು ಮಾಹಿತಿ ಹೋಗಿ ಆಹ್ವಾನ ಪತ್ರಿಕೆ ಹೋಗಿರುವಂತದ್ದು ಜೂನಿಯರ್ ಎನ್ ಟಿ ಆರ್ ಮತ್ತು ರಜನಿಕಾಂತ್ ಅವರಿಬ್ಬರಿಗೆ ಶರ್ಮಿತಾ ಆಹ್ವಾನ ಪತ್ರಿಕೆ ಹೋಗಿರೋದು.
Fine, thank you Satish ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ನಾಳೆ ಸಂಜೆ ನಾಲ್ಕು ಗಂಟೆಗೆ ವಿಧಾನಸೌಧದ ಮುಂಭಾಗದಲ್ಲಿ ಬೃಹತ್ ಕಾರ್ಯಕ್ರಮ ನಡೆಯುತ್ತೆ. ಆ ಇನ್ವಿಟೇಷನ್ ಕಾರ್ಡ್ ಅನ್ನು ಕೂಡ ಡಿಸ್ಪ್ಲೇ ಮಾಡಿ ತೋರಿಸ್ತಾ ಇದ್ದೀವಿ. ಅದರಲ್ಲಿ ರಜನಿಕಾಂತ್ ಅವರ ಹೆಸರು ಇದೆ, ಜೊತೆಗೆ ಜೂನಿಯರ್ ಎನ್ ಟಿ ಆರ್ ಮತ್ತೆ ಸುಧಾಮೂರ್ತಿ ಅವರನ್ನು ಕೂಡ ಅತಿಥಿಗಳಾಗ ಆಹ್ವಾನವನ್ನ ಮಾಡಿದ್ದಾರೆ. ಇನ್ನು ಆಫ್ಕೋರ್ಸ್ ರಾಜ್ ಕುಟುಂಬಸ್ಥರು ಕೂಡ ಈ ಕಾರ್ಯಕ್ರಮದಲ್ಲಿ ಇರ್ತಾರೆ. ಇನ್ನು Sandalwood ನ ನಟ ನಟಿಯರಿಗೂ ಕೂಡ ಆಹ್ವಾನ ಪತ್ರಿಕೆ ಹೋಗಿದೆ. ಆದ್ರೆ ಇನ್ವಿಟೇಷನ್ ಅಲ್ಲಿ ಪ್ರಿಂಟ್ ಆಗಿರೋದು ರಜನಿಕಾಂತ್ ಮತ್ತೆ ಜೂನಿಯರ್ ಎನ್ ಟಿ ಆರ್ ಹಾಗೆಯೇ ಸುಧಾಮೂರ್ತಿ ಅವರ ಹೆಸರು. ಇನ್ನು Karnataka Ratna ಪ್ರಶಸ್ತಿ ಪ್ರದಾನಕ್ಕೆ ವಿಧಾನಸೌಧದಲ್ಲಿ ಸಿದ್ಧತೆ ಹೇಗಿದೆ, ನಮ್ಮ ಪ್ರತಿನಿಧಿ ಕೃಷ್ಣ ಮಾಹಿತಿ ಕೊಟ್ಟಿದ್ದಾರೆ, ನೋಡೋಣ.
ರಾಜ್ಕುಮಾರ್ ಅವರು ನಮ್ಮನ್ನೆಲ್ಲ ಅಗಲಿ ಒಂದು ವರ್ಷ ಆಗ್ತಾ ಇದೆ. ಈಗಾಗಲೇ ಅಭಿಮಾನಿಗಳು ಕೂಡ ದೊಡ್ಡ ಮಟ್ಟದಲ್ಲಿ ಅವರಿಗೆ ಗೌರವವನ್ನು ಕೂಡ ಸಲ್ಲಿಸ್ತಾ ಇದ್ದಾರೆ. ಇದ್ರ ಜೊತೆಗೆ ರಾಜ್ಯ ಸರ್ಕಾರ ಕೂಡ ದೊಡ್ಡ ಮಟ್ಟದಲ್ಲಿ ಗೌರವ ಸಲ್ಲಿಸೋದಕ್ಕೂ ಕೂಡ ಮುಂದಾಗ್ತಾ ಇರುವಂತದ್ದು. ನಾಳೆ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತವಾಗಿ ಆ ನಟ Puneeth Rajkumar ಅವರ ಗೆ ಈಗಾಗಲೇ Karnataka Ratna ಪ್ರಶಸ್ತಿ ಪ್ರದಾನವನ್ನ ಮಾಡೋದಕ್ಕೂ ಕೂಡ ಮುಂದಾಗ್ತಾ ಇರುವಂತದ್ದು. ಇವತ್ತು ಆ ಒಂದು ಕಾರ್ಯಕ್ರಮಕ್ಕೆ ಈಗಾಗಲೇ ಭರ್ಜರಿ ಸಿದ್ಧತೆಯನ್ನ ಈಗಾಗಲೇ ಮಾಡ್ತಾ ಇರುವಂತದ್ದು ನಾವು ಕಾಣಬಹುದಾಗಿದೆ. ಮುಖ್ಯವಾಗಿ ವಿಧಾನಸೌಧ ಅಂದ್ರೆ ಶಕ್ತಿ ಸೌಧದ ಮುಂಭಾಗದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಮಾಡೋದಕ್ಕೆ ಸರ್ಕಾರ ನಿರ್ಧಾರವನ್ನ ಮಾಡಿರುವಂತದ್ದು. ಅದಕ್ಕೆ ಪೂರ್ವಭಾವಿಯಾಗಿ ಇದೀಗ ದೊಡ್ಡ ಮಟ್ಟದಲ್ಲಿ ಸಿದ್ಧತೆ ಆಗ್ತಾ ಇರುವಂತದ್ದು ನಾವು ಕಾಣಬಹುದಾಗಿದೆ. ಈಗಾಗಲೇ ವಿಧಾನಸೌಧದ ಮೆಟ್ಟುಗಳ ಮೆಟ್ಟಲುಗಳ ಮೇಲೆ ಒಂದ್ ರೀತಿ ಬೃಹತ್ ಮಂಟಪವನ್ನ ನಿರ್ಮಾಣವನ್ನ ಮಾಡೋದ್ರ ಮೂಲಕವಾಗಿ ಒಂದ್ ರೀತಿ ಕರ್ನಾಟಕ ಮತ್ತೆ ಕನ್ನಡವನ್ನ ವೈಭವೀಕರಣ ಮಾಡುವಂತಹ ಒಂದು ಮಂಟಪವನ್ನ ನಿರ್ಮಾಣ ಮಾಡುತ್ತಾ ಇರುವಂತದ್ದನ್ನ ನಾವು ಕಾಣಬಹುದಾಗಿದೆ. ಇದೇ ಒಂದು ದೊಡ್ಡ ವೇದಿಕೆಯಲ್ಲಿ ಒಂದು ಪ್ರಶಸ್ತಿ ಪ್ರದಾನ ಮಾಡೋದಕ್ಕೂ ಕೂಡ ಮುಂದಾಗ್ತಾ ಇರುವಂತದ್ದು. ಅದೇ ಒಂದು ಕಾರಣಕ್ಕೋಸ್ಕರವಾಗಿ ಈಗ ಸಂಬಂಧಪಟ್ಟಂತ ಸಚಿವರುಗಳು ಅಂದ್ರೆ ಅಶೋಕ್ ಆಗಿರ್ಬೋದು ಮತ್ತೆ ಸುನಿಲ್ ಕುಮಾರ್ ಆಗಿರ್ಬೋದು, ಇಬ್ರು ಕೂಡ ಅಂದ್ರೆ ಈ ಒಂದು ಕಾರ್ಯಕ್ರಮವನ್ನ ಉಸ್ತುವಾರಿ ಹೊತ್ತಾ ಇರ್ತಕ್ಕಂಥ ಇಬ್ಬರು ಸಚಿವರುಗಳು ಸಚಿವರುಗಳು ಕೂಡ ಇದೀಗ ಸಿದ್ಧತೆಯ ಆ ಪರಿಶೀಲನೆಯಲ್ಲಿ ತೊಡ್ಕೊಂಡಿರುವಂತದ್ದು. ಮತ್ತೆ ಈಗಾಗಲೇ ವೇದಿಕೆಯ ಮೇಲ್ಭಾಗದಲ್ಲಿ ನಾವು ಕಾಣಬಹುದಾಗಿದೆ ದೊಡ್ಡ ವೇದಿಕೆಯನ್ನು ನಿರ್ಮಾಣವನ್ನ ಮಾಡಲಾಗ್ತಾ ಇದೆ. ಮತ್ತೆ ಅದೇ ವೇದಿಕೆಯಲ್ಲಿ ಮುಖ್ಯವಾಗಿ ರಜನಿಕಾಂತ್ ಆಗಿರ್ಬೋದು ಮತ್ತೆ ಜೂನಿಯರ್ ಎನ್ ಟಿ ಆರ್ ಆಗಿರ್ಬೋದು ಮತ್ತೆ ಸುಧಾಮೂರ್ತಿ ಆಗಿರ್ಬೋದು, ಹೀಗೆ ಆ ದೊಡ್ಡ ಮಟ್ಟದ ಗಣ್ಯರು ಆ ಒಂದು ವೇದಿಕೆಯಲ್ಲಿ ವೇದಿಕೆಯ ಮೇಲೆ ಆ ಭಾಗವಹಿಸ್ತಾ ಇರುವಂತದ್ದು. ಅದೇ ಒಂದು ಕಾರಣಕ್ಕೋಸ್ಕರವಾಗಿ ಒಂದು ರೀತಿ ಬೃಹತ್ ವೇದಿಕೆಯನ್ನು ಕೂಡ ನಿರ್ಮಾಣವನ್ನ ಮಾಡಲಾಗ್ತಾ ಇರುವಂತದ್ದು. ಇನ್ನು ಅದು ಮುಂಭಾಗದಲ್ಲಿ ನಾವು ಕಾಣಬಹುದಾಗಿದೆ ಈಗಾಗಲೇ ವಿ ವಿ I P ಗಣ್ಯರು ಅಂದ್ರೆ ಆ ಏನು Puneeth Rajkumar ಅವರ ಮನೆಯ ಕುಟುಂಬ ಸದಸ್ಯರು ಸೇರಿದಂತೆ ಬೇರೆ ಬೇರೆ ಗಂಡ ಗಣ್ಯರು ಕೂಡ ಕುಳಿತುಕೊಳ್ಳೋದಕ್ಕೂ ಕೂಡ ಈಗಾಗಲೇ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಲಾಗ್ತಾ ಇರುವಂತದ್ದು. ಮತ್ತೆ ಮುಖ್ಯವಾಗಿ ಆ ಸಾವಿರಾರು ಸಂಖ್ಯೆಯಲ್ಲೂ ಕೂಡ ಈಗಾಗಲೇ ಗಣ್ಯರು ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅದೇ ಒಂದು ಕಾರಣಕ್ಕೋಸ್ಕರವಾಗಿ ವೇದಿಕೆ ಮುಂಭಾಗದಲ್ಲೂ ಕೂಡ ಗಣ್ಯರು ಅಂದ್ರೆ ಬೇರೆ ಬೇರೆ ವಿ ವಿ ಐ ಪಿ ಅಂತ ಗಣ್ಯರು ಕುಳಿತುಕೊಳ್ಳೋದಕ್ಕೂ ಕೂಡ ಒಂದು ವ್ಯವಸ್ಥೆಯನ್ನ ಇಲ್ಲಿ ಮಾಡ್ಲಾಗ್ತಾ ಇರುವಂತದ್ದು. ಇನ್ನು ಇದು ವಿಧಾನಸೌಧದ ಒಳಭಾಗದ ಚಿತ್ರಣವನ್ನ ನಾವು ನೋಡಿದ್ರೆ ನೋಡದ ನೋಡಿದ್ಮೇಲೆ ಇನ್ನು ಅದರ ಮುಂಭಾಗದಲ್ಲಿ ನಾವು ಕಾಣಬಹುದಾಗಿದೆ ವಿಧಾನಸೌಧದ ಮುಂಭಾ ಮುಂದಿನ ಆ ಏನ್ ರಸ್ತೆ ನಾವು ಕಾಣ್ತಿದ್ದೇವೆ ಅಂದ್ರೆ ವಿಧಾನಸೌಧ ಮತ್ತೆ ಹೈಕೋರ್ಟ್ನ ಮುಖ್ಯ ರಸ್ತೆ ಇದು. ಈ ಒಂದು ರಸ್ತೆಯಲ್ಲಿ ಈಗಾಗಲೇ ಅಭಿಮಾನಿಗಳನ್ನ ಸೇರಿಸೋದಕ್ಕೂ ಕೂಡ ಈಗಾಗಲೇ ಎಲ್ಲಾ ಕಾರ್ಯಕ್ರಮವನ್ನ ರೂಪಿಸ್ತಾ ಇರುವಂತದ್ದು. ಅಂದ್ರೆ ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಜನರನ್ನ ಸೇರಿಸುವಂತ ಒಂದು ಗುರಿಯನ್ನ ರಾಜ್ಯ ಸರ್ಕಾರ ಹಮ್ಮಿಕೊಂಡಿದೆ. ಅದೇ ಒಂದು ಕಾರಣಕ್ಕೋಸ್ಕರವಾಗಿ ಈ ಒಂದು ರಸ್ತೆಯಲ್ಲಿ ಅಭಿಮಾನಿಗಳಿಗೆ ಆ ಕುಳಿತುಕೊಳ್ಳೋದಕ್ಕೂ ಕೂಡ ನಿಂತ್ಕೊಳ್ಳೋದಕ್ಕೆ ಒಂದು ವ್ಯವಸ್ಥೆ ಮಾಡೋದಕ್ಕೂ ಕೂಡ ಆ ನಿರ್ಧಾರವನ್ನ ಮಾಡಿರುವಂತದ್ದು. ಅದೇ ಒಂದು ಕಾರಣಕ್ಕೋಸ್ಕರವಾಗಿ ಇದೀಗ ಈ ಒಂದು ರಸ್ತೆಯನ್ನ ಬ್ಲಾಕ್ ಮಾಡಿ ಅಲ್ಲಿ ಅಭಿಮಾನಿಗಳನ್ನ ಕೂರ್ಸೋದಕ್ಕೂ ಕೂಡ ಒಂದು ವ್ಯವಸ್ಥೆ ಮಾಡೋದಕ್ಕೂ ಕೂಡ ನಿರ್ಧಾರವನ್ನ ಮಾಡಿದ್ದಾರೆ. ನಾಳೆ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದ ಪ್ರಯುಕ್ತವಾಗಿ ಈ ಒಂದು ರಸ್ತೆಯನ್ನ ಸಂಪೂರ್ಣವಾಗಿ ಬ್ಲಾಕ್ ಮಾಡೋದಕ್ಕೂ ಕೂಡ ಈಗಾಗಲೇ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಇನ್ನು ಮುಖ್ಯವಾಗಿ ಈಗಾಗಲೇ ಆ ಒಂದಷ್ಟು ಜನ ಆ ಈ ಒಂದು ಕಾರ್ಯಕ್ರಮಕ್ಕೆ ಆ ಪಾಸ್ಗಳನ್ನು ಕೂಡ ಈಗಾಗಲೇ ವಿತರಣೆ ಅಂದ್ರೆ ಇಶ್ಯೂ ಮಾಡುವಂತ ಒಂದು ಕೆಲಸವನ್ನು ಕೂಡ ಸಂಬಂಧಪಟ್ಟಂತ ಸಚಿವರುಗಳು ಮಾಡ್ತಾ ಇದ್ದಾರೆ. ಮತ್ತೆ ಈಗಾಗಲೇ ಮುಖ್ಯಮಂತ್ರಿಗಳು ಕೂಡ ಇದೇ ಒಂದು ಕಾರ್ಯಕ್ರಮದ ಉಸ್ತಿಯ ಉಸ್ತುವಾರಿಯನ್ನು ಕೂಡ ತೆಗೆದುಕೊಂಡಿದ್ದಾರೆ. ಮತ್ತೆ ಈ ಒಂದು ಕಾರ್ಯಕ್ರಮವನ್ನ ದೊಡ್ಡ ಮಟ್ಟದಲ್ಲೂ ಕೂಡ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ವಿಧಾನಸೌಧದ ಮುಂಭಾಗದಿಂದಲೇ ಈ ಒಂದು ಕಾರ್ಯಕ್ರಮವನ್ನ ಮಾಡೋದಕ್ಕೆ ಸಜ್ಜಾಗ್ತಾ ಇರುವಂತದ್ದು ಸರ್ಕಾರ. ಅದ್ರ ಜೊತೆಗೆ ಮುಖ್ಯವಾಗಿ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಅಭಿಮಾನಿಗಳು ಬಂದಂತ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನ ವೀಕ್ಷಣೆಯನ್ನ ಮಾಡಬೇಕಾಗುತ್ತೆ. ಅದೇ ಒಂದು ಕಾರಣಕ್ಕೋಸ್ಕರವಾಗಿ ಸುಮಾರು ಹತ್ತಕ್ಕೂ ಹೆಚ್ಚು ಹೆಚ್ಚು ಎಲ್ ಇ ಡಿ ಪರದೆಗಳನ್ನು ಕೂಡ ಈಗಾಗಲೇ ಆ ಏನು ವಿಧಾನಸೌಧದ ಮುಂಭಾಗದಲ್ಲಿ ಅಳವಡಿಕೆ ಮಾಡೋದಕ್ಕೂ ಕೂಡ ಸರ್ಕಾರ ಸಜ್ಜಾಗಿರುವಂತದ್ದು. ಹೀಗೆ ಆ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡುವಂತ ನಿಟ್ಟಿನಲ್ಲಿ ಸರ್ಕಾರ ಒಂದು ಪೂರ್ವ ಸಿದ್ಧತೆಯಲ್ಲಿ ತೊಡ್ಕೊಳ್ತಾ ಇರುವಂತದ್ದು. ಈಗಾಗಲೇ ಸಂಬಂಧಪಟ್ಟಂತ ಸಚಿವರುಗಳು ಕೂಡ ಇದೀಗ ಈಗಾಗಲೇ ಕಾರ್ಯಕ್ರಮವನ್ನ ಕಾರ್ಯಕ್ರಮದ ಸಿದ್ಧತೆಯನ್ನ ಪರಿಶೀಲನೆ ಮಾಡಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಟ ದಿವಂಗತ ಪುನೀತ್ ರಾಜ್ಕುಮಾರ್ ಅವರ ಮನೆಗೂ ಭೇಟಿ ಕೊಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡುವಂತ ನಿಟ್ಟಿನಲ್ಲೂ ಕೂಡ ಸಚಿವರು ಮುಂದಾಗ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಗುರುಶೇಖರ್ ಜೊತೆಗೆ ಕೃಷ್ಣ ಜೀವಿ ನ್ಯೂಸ್.